Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಅಥಣಿ ತಾಲೂಕಿನ ಚಮಕೇರಿ ಕ್ರಾಸ್ ಬಳಿ ಬೈಕ್ ಹಾಗೂ ಕಾರ್ ಮಧ್ಯೆ ಶುಕ್ರವಾರ ಸಂಜೆ ಅಪಘಾತ ಸಂಭವಿಸಿದ್ದು, ಇಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಬೈಕ್ ಅಪಘಾತ ಸ್ಥಳದಲ್ಲಿಯೇ 15 ಲೀಟರ್ ಸೇಂದಿ ಪತ್ತೆಯಾಗಿದೆ. ಬೈಕ್ ಸವಾರರು ಹಾರೂರ್ಗೆರೆ ಮೂಲದವರು. ಮಹಾರಾಷ್ಟ್ರದ ಗೂಗ್ವಾಡ ಗ್ರಾಮಕ್ಕೆ ಕರ್ನಾಟಕ ತೀರ ಪ್ರದೇಶದಲ್ಲಿ ಬಹಿರಂಗವಾಗಿಯೇ ಸೇಂದಿ ಮಾರಾಟ ನಡೆಯುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕದ ಯುವಕರು ಸೇಂದಿ ಹಾಗೂ ಮಟ್ಕಾ ದಂಧೆಗೆ ಬಲಿಯಾಗುತ್ತಿದ್ದು, ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ತೋರುವ ಆರೋಪ ಕೇಳಿಬಂದಿದೆ. ರಾಜಾರೋಷವಾಗಿ ಸೇಂದಿ ಸಾಗಾಟವಾಗುತ್ತಿದ್ದುದಕ್ಕೆ ಸ್ಥಳೀಯ ಪೊಲೀಸ್ ಇಲಾಖೆ ಇಂತಹ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
ಒಟ್ಟ ಸುದ್ದ ಮಾಡ್ತಾರೆ, ಸುದ್ದ ಮಾಡ್ತಾರೆ. ಇಂಥ ಆಪರ್ಸಕ ನಾವ್ ಬಿಟ್ಟವ್ರಿ ಹುಚ್ಚ.
इधर जो जन कोण आहे?
ಮಸ್ತ್.
ಇಲ್ಲೇ ಮುಂದೆ ಅದೇನಿಲ್ಲ.
इकडे ಯಾರು ಇಬ್ರು ಬಂದ್ರು.
ಏ, ನಾವೇನು ಹೆಚ್ಚು ಮಾಡಂಗಿಲ್ಲ, ನಮ್ದು ನ್ಯೂಸ್ದವ್ರ. ಇದೇನ್ರಿ ಗಾಡಿ ಆಗಿದೆ? ಓ ಸಾವ್ಕಾರ, ಸರಿ. ಈ 2 ಲೀಟ್ರ್ ಇದ್ರಿ ಟೋಟಲ್ ಇದ ಸಿಂಧಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.